ಎಲ್ರಿಗೂ ನಮಸ್ಕಾರ, ನಾನು Sharan. Welcome back to the channel right now karunadu. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬ ರೈತನಿಗೂ ಶೇರ್ ಮಾಡಿ. ಇದು ರೈತರಿಗೆ ಮೀಸಲ್ಪಡುವಂಥ ವಿಡಿಯೋ. ಒಬ್ಬ ರೈತ ಒಂದು ಬೆಳೆಯನ್ನು ನಾಟಿ ಮಾಡಬೇಕಂತಂದ್ರೆ ಹಲವಾರು ಕಡೆ ಚರ್ಚೆ ಮಾಡ್ತಾನೆ. ಈ ಬೀಜ ತಂದರೆ ಹೇಗೆ, ಈ ಬಿತ್ತನೆ ಬೀಜ ತಗೊಂಡರೆ ಹೇಗೆ, ಈ ಬಿತ್ತನೆ ನಾರನ್ನು ತಂದರೆ ಹೇಗೆ ಅಂದ್ಬಿಟ್ಟು. ಆದರೆ ಎಷ್ಟೇ ಕಡೆ ಚರ್ಚೆ ಮಾಡಿದರೂ ಆದರೂ ಕೆಲವೊಂದು ಸರಿ ಅವರಿಗೆ ಮೋಸ ಆಗುತ್ತೆ. ಅದು ಯಾವುದಪ್ಪ ಅಂತಂದರೆ ನೋಡಿ, ಈಗ ನಮಗೆ ಫಾರ್ ಒಂದು ಎಕ್ಸಾಂಪಲ್, ಲೈವ್ ಎಕ್ಸಾಂಪಲಲ್ಲಿ ನಾನು ತಿಳಿಸ್ಕೊಡೋದೇನಂತಂದರೆ, ಒಂದು bayer ಅನ್ನೋ ಕಂಪನಿ. ಇದು ಈ ಕಂಪನಿ ಇತಿಹಾಸ ತಿಳಿದುಕೊಂಡ್ರೆ ಸಾಕಷ್ಟು ವರ್ಷಗಳಿಂದ ಇದೆ. ಇದು ನ್ಯಾಷನಲ್ ಅಲ್ಲದೆ ಇಂಟರ್ನ್ಯಾಷನಲ್ ಅಲ್ಲಿ ಕೂಡ ಈ ಕಂಪನಿ ಸದ್ದು ಮಾಡ್ತಾ ಇದೆ. ಆದರೆ ಈ ಕಂಪನಿ ಮಾಡಿರುವಂಥ ಮೋಸಕ್ಕೆ ಈಗ ಲಕ್ಷಾಂತರ ರೈತರು ಬೀದಿಗೆ ಬಂದಿದ್ದಾರೆ. ನಮಗೆ ತಿಳಿದಿರುವ ಹಾಗೆ 10 ಜನ ರೈತರು. ಈ 10 ಜನ ರೈತರು ನೋಡಿ, ಒಂದು ಬೀನ್ಸ್ ಅನ್ನೋ ಬೀಜನ ನಾಟಿ ಮಾಡಿರ್ತಾರೆ. ಈ ಬೀನ್ಸ್ ಅನ್ನೋ ಬೀಜ ಕೇವಲ 40ರಿಂದ 45 ದಿನದೊಳಗಡೆ ಒಂದು ಶಾಂಪಲ್ಗೆ ಬರುತ್ತೆ. ಆದರೆ ಇದು ಊಣಿ 2 ತಿಂಗಳಾದರೂ ಇನ್ನು ಗಿಡ ಬೆಳೆದಿರುವುದು ಇಷ್ಟೇ. ಇದಕ್ಕೆ ಹೊಣೆ ಯಾರು? ಒಬ್ಬ ರೈತ ಒಂದು ಬೆಳೆ ಇಡಬೇಕಂತಂದ್ರೆ ಅವನು ಉಳುಮೆಯಿಂದ ನಾಟಿ ಮಾಡೋವರೆಗೆ ಎಷ್ಟೊಂದು ವೆಚ್ಚ ಬೀಳುತ್ತೆ ಅಂದ್ರೆ ನಿಮಗೆ ಅರಿವಾದರೂ ಇದೆಯಾ? ಅವರ ಕಂಪನಿಯವರಿಗೆ ಕರೆ ಮಾಡಿ ಕೇಳಿದಾಗ ಅವರು ಹೇಳುವುದು ಏನು ಉಡಾಫೆ ಮಾತುಗಳು. ಏಕೆ ನಿಮ್ಮದು ಪ್ರತಿಷ್ಠಿತ ಕಂಪನಿ ಅಂದ್ಬಿಟ್ಟ ನಿಮಗೆ ಇಷ್ಟೊಂದು ಉಡಾಫೆ? ನಿಜಕ್ಕೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ರೈತರು ನಿಮ್ಮ ವಿರುದ್ಧ ತಿರುಗಿ ಬಿದ್ದರೆ ನಿಮ್ಮ ಕಂಪನಿಯನ್ನು ಮುಚ್ಚಿಕೊಂಡು ಹೋಗಬೇಕಾಗುತ್ತೆ. ರೈತನು ಬೆಳೆದು ಬೆಳೆದು ಮಾರ್ಕೆಟ್ಗೆ ಹಾಕಿದರೆ ತಾನೇ ನೀವು ಹೊಟ್ಟೆ ತುಂಬ ಊಟ ತಿನ್ನೋದು. ರೈತನು ಬೆಳೆ ಇಲ್ಲ ಅಂದರೆ ನೀವು ಊಟವನ್ನು ಎಲ್ಲಿಂದ ತರ್ತೀರಾ? ಇವತ್ತು ಒಂದು ನಮಗೆ ಎಕ್ಸಾಂಪಲ್ ಸಿಕ್ಕಿರೋದು ಈ ಬೀನ್ಸ್. ಹೀಗೆ ಇನ್ನು ಸಾಕಷ್ಟು ಬಿತ್ತನೆ ಬೀಜಗಳಲ್ಲಿ ಲೋಪಗಳು ಕಂಡು ಬರ್ತಿದ್ದಾವೆ ಅಂತ ಕೆಲವೊಂದು ಜನ ಹೇಳ್ತಾ ಇದ್ದಾರೆ. ನಿಜಕ್ಕೂ ಅದ್ರ ಬಗ್ಗೆ ಸಾಕ್ಷಿ ಇಲ್ಲ, ಯಾಕಂದ್ರೆ ನಾವು ಬಗ್ಗೆ ಮಾತಾಡಲ್ಲ. ಈಗ ಇಲ್ಲಿ ಸಾಕ್ಷಿ ಇದೆ. ಈ ನಾಟಿ ಮಾಡಿ 2 ತಿಂಗಳಾದರೂ ಇನ್ನೂ ಈ ಗಿಡ ಇಷ್ಟು ಬೆಳೆದಿದೆಯಲ್ಲ, ಇದಕ್ಕೆ ಏನು ಉತ್ತರವನ್ನು ಕೊಡೋಣ? ದಯವಿಟ್ಟು ಇದರ ವಿರುದ್ಧವಾಗಿ ಪ್ರತಿಯೊಬ್ಬ ರೈತನ ಧ್ವನಿಯನ್ನ ಎತ್ತಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಇವತ್ತು ಒಬ್ಬನಿಗೆ ಆದರೂ ನಾಳೆಗೆ ನಿಮಗೂ ಆಗುತ್ತೆ. ಇವತ್ತು ಯಾರಿಗೋ ಬಿಡಿ ಅಂತ ನೀವು ಸುಮ್ಮನೆ ಇದ್ರೆ ಇನ್ನೊಂದು ದಿವಸ ನಿಮಗೆ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆ bayer ಅನ್ನೋ ಕಂಪನಿ ಇದರ ಬಗ್ಗೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಈ ಸರ್ಕಾರಕ್ಕೂ ನಾವು ಮನವಿ ಮಾಡೋದಿಷ್ಟೇ, ಪ್ರತಿಯೊಬ್ಬ ಯಾವುದೇ ಥರ ರೈತನಿಗೆ ಮೋಸ ಆಗಬಾರದು. ನೋಡಿ, ಬೇರೆ ಏನಾದರೂ ಆಗಲಿ, ಅವರು ನಿಗದಿ ಮಾಡಂತ ಇವಾಗ ಏನೇ ಒಂದು ಸಿಗರೇಟಿಂದ ತಗೊಳ್ಳಿ, ಒಂದು ಆಲ್ಕೋಹಾಲಿಂದ ತಗೊಳ್ಳಿ, ಗೌರ್ಮೆಂಟ್ ನಡೀತಿರೋದು ಅದರಿಂದನೇ ಅಂತಾರಲ್ವಾ, ಅದಕ್ಕೆ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡುತ್ತೆ. ಅದೇ ಒಂದು ವೈನ್ಗೆ ಹೋಗುವಂಥ ದ್ರಾಕ್ಷಿ ರೈತನ ಬೆಳೀತಾನಲ್ವ, ರೈತನ ಯಾಕೆ ಇದು ಬೆಲೆನ ನಿಗದಿ ಮಾಡಲ್ಲ? ಮಧ್ಯಂತರ ವ್ಯಾಪಾರಿಗಳು ಯಾಕೆ ರೇಟನ್ನು ನಿಗದಿ ಮಾಡ್ತಾರೆ?
ನಿಜವಾಗ್ಲೂ ರೈತರನ್ನು ಎಚ್ಚೆತ್ತುಕೊಂಡು ನಿಮ್ಮ ವಿರುದ್ಧ ಬಿದ್ದರೆ ನೀವು ಮುಟ್ಟಿ ನೋಡಿಕೊಳ್ಳಬೇಕಾಗುತ್ತೆ. ಇದು ರೈತರಿಂದ ಒಂದು ಎಚ್ಚರಿಕೆ ಅಂತಾದ್ರೂ ತಿಳ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಆ ಕಂಪನಿಗೆ ತಲುಪುವವರೆಗೂ ಶೇರ್ ಮಾಡಿ. ಹಾಗೆ ಇದಕ್ಕೆ ಇದರ ಸಂಬಂಧಪಟ್ಟಂತೆ ಕೇಸ್ ಕೂಡ ದಾಖಲೆ ಆಗಿದೆ. ಹಾಗೆ ಹಲವಾರು ಮಾಧ್ಯಮದವ್ರನ್ನ ಕರೆಸಿರ್ತಾರೆ, ಆದರೆ ಯಾವುದೇ ಮಾಧ್ಯಮದಲ್ಲಿ ಈ ವಿಡಿಯೋ ಬಂದಿಲ್ಲ. ಯಾಕೆ? ರೈತರು ಅಂದರೆ ಅಷ್ಟೊಂದು ಉಡಾಫೆನಾ ನಿಮಗೆ? ರೈತನಿರೋದಕ್ಕೋಸ್ಕರ ನೀವು ಇವತ್ತು ಹೊಟ್ಟೆ ತುಂಬ ಅನ್ನ ತಿಂತಾ ಇದ್ದೀರಾ. ಇಲ್ಲ ಅಂದಿದ್ರೆ ಬೀದಿ ಬೀದಿ ಸುತ್ಕೊಂಡು ಮಣ್ಣು ತಿಂದ್ಕೊಂಡು ಇಷ್ಟೊತ್ತಿಗೆ ಸಾಯ್ತಾ ಇದ್ರಿ. ನಾಚಿಕೆ ಆಗಬೇಕು ನಿಮಗೆ ಎಲ್ಲರಿಗೂ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.